ಲಾಂಚ್ ಆಯಿತು, ನಿಮ್ಗೆ ಹೇಗೆ ಅನ್ನಿಸ್ತು ಆ್ಯಂಡ್ ನಮ್ಮ ಸಿನಿಮಾದ ಬಗ್ಗೆ?
ವೈಯಕ್ತಿಕವಾಗಿ ನನಗೆ ತುಂಬ ಖುಷಿ ಅನ್ನಿಸ್ತು. ಟ್ರೈಲರ್ ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಖುಷಿ ಏನಂದರೆ, ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ಕೀರ್ತನ್ ವಿಷಯದಲ್ಲಿ ನಾವಿಬ್ಬರು ಸುಮಾರು 10-11 ವರ್ಷ ಆಯಿತಾ, 11 ವರ್ಷಗಳ ಜರ್ನಿ. ಇನ್ನೊಂದು 2-3 ಸಿನಿಮಾ ಮಾಡಿದ್ವಿ, ಯಾವ ಸಿನಿಮಾನೂ ಹೊರಗೆ ಬಂದಿಲ್ಲ. ಈ ಸಿನಿಮಾ ಬರ್ತಾ ಇರೋದು ನನಗೆ ತುಂಬ ಖುಷಿ ಇದೆ. ಅವರ ಎಬಿಲಿಟಿಗೆ, ಅವರ ಸಾಮರ್ಥ್ಯಕ್ಕೆ ಒಂದು ದೊಡ್ಡ ಒಳ್ಳೆಯ ರೆಕಗ್ನಿಷನ್ ಸಿಗುತ್ತೆ ಈ ಸಿನಿಮಾದಿಂದ ಅಂತ ನನ್ನ ಆಸೆ, ಹಾರೈಕೆ ಎಲ್ಲವೂ ಸಹ. ಜೊತೆಗೆ ನಾಗೇಶ್ ಅವರು ಕೂಡ, ನಾಗೇಶ್, ಮಲ್ಲಿಕಾರ್ಜುನ್ ಅವೆಲ್ಲ ತುಂಬ ಹಳೆ ಟೀಮ್, ಅವರೆಲ್ಲರೂ ಈ ಸಿನಿಮಾಲ್ಲಿ ಬಂದಿದ್ದು ನನಗೆ ತುಂಬ ಖುಷಿ. ಸುನಿಲ್ ಈ ಕಥೆ ಹೇಳಿದಾಗ ನನಗೆ ತುಂಬ ಖುಷಿ ಅನಿಸುತ್ತೆ ಅಂದರೆ, ಇವತ್ತಿಗೆ ತುಂಬ ಪ್ರಸ್ತುತವಾದ ವಿಷಯವನ್ನು ಮಾತಾಡ್ತಾ ಇದ್ದೀವಿ ಅಂತ ಅನ್ನಿಸ್ತು. ನಿಮಗೆ ಇತ್ತೀಚಿನ ಘಟನೆಗಳಿಂದ ನಮ್ಮ ದೇಶದಲ್ಲಿ ಕಂಟಿನ್ಯೂಸ್ ಆಗಿ ನಡೀತಾ ಇರುವಂಥ ವಿಷಯಗಳು ತಾನೆ. ಅತ್ಯಾಚಾರ, ಕೊಲೆ ಅನ್ನೋದು ನಾವು ದಿವಸ ಪೇಪರ್ನಲ್ಲಿ ನೋಡ್ತೀವಿ. ಆದರೆ ಅದರ ಬಗ್ಗೆ ನಾವೇನು ತುಂಬ ಸಹಜ ಆಗೋಗ್ಬಿಡುತ್ತೆ ನಮಗೆ. ಅದನ್ನು ನೋಡೋದು ಸಹಜ ಆಗೋಗಿದೆ, ಅದನ್ನು ಒಪ್ಪಿಕೊಳ್ಳೋದು ಸಹಜ ಆಗೋಗಿದೆ. ಹೀಗೆ ಸಹಜವಾದ ಒಂದು ವಿಷಯ ಅದು ಯಾರೋ ಎಲ್ಲೋ ನಡೀತಾ ಇದೆ ಅನ್ನುವಾಗ ನಮಗೇನು ಅಫೆಕ್ಟ್ ಆಗೋದಿಲ್ಲ. ಸೊ ನಮ್ಮಲ್ಲೇ ಒಬ್ಬರಿಗೆ ಯಾರ್ಯಾರು ನೋಡಿದಾಗ ಅಷ್ಟೇ ಅದರ ಇಂಪ್ಯಾಕ್ಟ್ ನಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ನಾವು ಕಾಯಬೇಕಾ, ಅದಕ್ಕೆ ಮುಂಚೆ ನಾವು ದನಿ ಎತ್ತಬೇಕಾ ಅಂತ ನಾವು ಯೋಚನೆ ಮಾಡಬೇಕು. ಇವಾಗ ಧರ್ಮಸ್ಥಳದ ಕೇಸ್ನಲ್ಲೂ ಅದೇನೆ, 12 ವರ್ಷ ಆಯಿತು ಒಂದು ಹೆಣ್ಮಗು, ಅದು ದೊಡ್ಡ ಮಟ್ಟದ ನ್ಯೂಸ್ ಆಗಿ ಕೂಡ. ಮಿಕ್ಕ ಕೇಸ್ಗಳನ್ನ ನಾನು ಮಾತಾಡ್ತೇನೆ, ಸೌಜನ್ಯ ಕೇಸ್ನಲ್ಲಿ ದೊಡ್ಡ ಮಟ್ಟದ ನ್ಯೂಸ್ ಆಗಿ ಎಷ್ಟೋ ವರ್ಷಗಳಾಗೋಯ್ತು, ಆದರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ನ್ಯಾಯದ ವ್ಯವಸ್ಥೆ, ನಮ್ಮ ಪೊಲೀಸ್ ವ್ಯವಸ್ಥೆ, ನಮ್ಮ ಪೂರ್ತಿ ಎಲ್ಲ ನ್ಯಾಯಾಂಗ ಎಲ್ಲದರ ಮೇಲೆ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಕೊಡುತ್ತೆ. ನಾವು ಮುಖ್ಯವಾಗಿ ಏನಂದರೆ ನಾವು ದನಿ ಎತ್ತುತ್ತಾ ಇಲ್ಲ ಅನ್ನೋದು. ಸೊ ನಮ್ಮನ್ನು ದನಿ ಎತ್ತೋದಕ್ಕೆ ಪ್ರೇರೇಪಿಸುವಂಥ ಒಂದು ಸಿನಿಮಾ ಆಗುತ್ತೆ ಅನ್ನೋದು ನನ್ನ ಆಶಯ. ಅದಕ್ಕೋಸ್ಕರ ನಾನು ಈ ಸಿನಿಮಾ ಒಳಗೆ ಬಂದೆ. ಇನ್ನೊಂದು ಕಾರಣ ಸಂಗೀತ ಅವರು ಮೊದಲಿಂದನೂ ಒಟ್ಟಿಗೆ ನಾವು ಇನ್ನೊಂದು ಸಿನಿಮಾ ಒಟ್ಟಿಗೆ ಕೆಲಸ ಮಾಡಿದ್ವಿ, ಒಳ್ಳೆಯ ಸ್ನೇಹಿತೆ ಅನ್ನೋದಕ್ಕೋಸ್ಕರ ಈ ಸಿನಿಮಾಗೆ ಬಂದೆ. ಈ ಕಥೆ ನನಗೆ ತುಂಬ ಇಷ್ಟ ಆಯಿತು. ಇಷ್ಟ ಆಗಿದ್ದಕ್ಕೆ ಕಾರಣ ಇದು, ಸಮಾಜಕ್ಕೆ ಇವತ್ತು ಪ್ರಸ್ತುತವಾದಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಒಂದು ಹೆಣ್ಣಿನ ಅನಿವಾರ್ಯತೆಗಳು, ಒಂದು ಹೆಣ್ಣನ್ನು ಸಮಾಜ ನೋಡೋ ದೃಷ್ಟಿಕೋನ, ಅದರಲ್ಲಿ ಬೇಕಾದಷ್ಟು ಪಾತ್ರಗಳು ಬರ್ತವೆ. ಅದು ಸಮಾಜದ ಬೇರೆ ಬೇರೆ ವರ್ಗಗಳಿಂದ ಬಂದ ಪಾತ್ರಗಳು, ಅವೆಲ್ಲವೂ ಒಂದು ಹೆಣ್ಣನ್ನು ಹೇಗೆ ನೋಡ್ತಾ ಇದೆ, ಒಂದು ಹೆಣ್ಣನ್ನು ನೋಡುವ ದೃಷ್ಟಿಕೋನ ಹೇಗೆ ಹೆಣ್ಣಿನ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನೋದು ತುಂಬ ಮುಖ್ಯವಾದ, ತುಂಬ ಇವತ್ತಿಗೆ ಅವಶ್ಯಕವಾದ ಒಂದು ವಿಷಯವನ್ನು ಈ ಸಿನಿಮಾ ಎತ್ಕೊಂಡಿದೆ. ಹಾಗಾಗಿ ಈ ಸಿನಿಮಾ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಇಡೀ ತಂಡಕ್ಕೆ ಶ್ರಮ ನಿಮಗೆ ಗೊತ್ತಾಗುತ್ತೆ. ನಾವೇ ನಮ್ಮ ಕೆಲಸದ ಬಗ್ಗೆ ಮಾತಾಡ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಶ್ರಮ ನಿಮಗೆ ಆನ್ ಸ್ಕ್ರೀನ್ ಕಾಣ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ಲ, ಕನ್ನಡ ಸಿನಿಮಾ ನೋಡೋದಿಲ್ಲ ಅನ್ನೋದನ್ನು ಈಗ ಸು ಅಂಡ್ ಸೋ ಅದನ್ನು ಸುಳ್ಳಂತ ಸಾಬೀತು ಮಾಡಿಬಿಟ್ಟಿದೆ. ಮುಖ್ಯವಾಗಿ ನಾವು ಒಳ್ಳೆ ಕಾಂಟೆಂಟ್ ಮಾಡಬೇಕು, ಹೊಸದಾಗಿರುವಂಥ ಕಾಂಟೆಂಟ್, ಜನಗಳಿಗೆ ಬೇಕಾದಂಥ ಕಾಂಟೆಂಟ್, ಇವತ್ತಿನ ಜನಗಳಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾಂಟೆಂಟ್ ಜೊತೆಗೆ ಅವರಿಗೆ ಏನು ಅವಶ್ಯಕತೆ ಅನ್ನೋದನ್ನು ಅದರ ಜೊತೆಗೆ ಸೇರಿಸಿ ತೊಗೊಂಡು ಹೋದಾಗ, ಜೊತೆಗೆ ಅದನ್ನು ಎಫೆಕ್ಟಿವ್ ಆಗಿ ಪಬ್ಲಿಸಿಟಿಯ ಮೂಲಕ ಅವರ ತನಕ ತೊಗೊಂಡು ಹೋಗಿ ತೋರಿಸಿದೆ ಆ ಸಿನಿಮಾ. ಅದನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆದರೆ ಅದು ಈಗಾಗಲೇ ನೋಡಿರ್ತಾರೆ ಅವರುಗಳು, ನಮ್ಮ ಪ್ರೊಡಕ್ಷನ್ ಟೀಮ್ ಅದನ್ನು ನೋಡಿರುತ್ತೆ. ಅದನ್ನು ಆ ದಾರಿಯಲ್ಲಿ ಇದು ಒಂದು ಮೊದಲನೇ ಹೆಜ್ಜೆ ಅಂತ ನನಗನ್ಸುತ್ತೆ. ಹೀಗೆ ಇದನ್ನು ಈ ಸಿನಿಮಾನ ಈ ಟೀಸರ್ನ ಮೂಲಕ ಹೇಗೆ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ತೊಗೊಂಬಂದಿದ್ದಾರೋ ಹಾಗೇ ಇಂಟ್ರೆಸ್ಟಿಂಗ್ ಆಗಿ ಜನಗಳಿಗೆ ತೊಗೊಂಡು ಹೋಗಿ ತಲುಪಿಸಲಿ. ಕನ್ನಡದ ಜನ ಡೆಫಿನೆಟಾಗಿ ಒಳ್ಳೆ ಕೆಲಸನ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನೋ ನಂಬಿಕೆಯೊಂದಿಗೆ ನಾನು ಮಾತುಗಳನ್ನು ಮುಗಿಸ್ತೀನಿ. Thank you.
Thank you, thank you so much sir.
ಆಗಿದ್ದರಿಂದ ಇದು ಒಪ್ಕೊಂಡೆ ಅಷ್ಟೇ. ಇಲ್ಲದೆ ನಾನು ಯಾರಿಗೇ ಆಗಲಿ ಬೋರ್ ಆಗಿಬಿಡುತ್ತಲ್ಲ, ನೋಡೋರ್ಗೂ ಬೋರ್ ಆಗುತ್ತೆ, ಆ ಕೆಲಸ ಮಾಡೋರ್ಗೂ ಬೋರ್ ಆಗುತ್ತೆ. ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡಿ ಅದಕ್ಕೆ ಸಿನಿಮಾಗೆ ಯಾಕೆ ಬರಬೇಕಾಯಿತು? ಸಾಫ್ಟ್ವೇರ್ ಇಂಜಿನಿಯರ್ ಯಾವ ಥರ ಆಗ್ಬೋದಾಗಿತ್ತು, ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡೋದಕ್ಕೆ. ಸಿನಿಮಾಗೆ ಬಂದು ಅದೇ ಆಗುತ್ತೆ ಅಂತಂದಾಗ ಒಂದು ಸಲ ಒಂಥರ ಹಿಂಸೆನೇ ಆಗುತ್ತೆ. ಬಟ್ ಸ್ಟಿಲ್ ಒಂದು ಒಳ್ಳೆ ಕಥೆ ಆಗ್ತಾ ಇರಬೇಕಾದ್ರೆ, ಒಂದು ಹೊಸ ತಂಡ ಬರ್ತಿರ್ಬೇಕಾದ್ರೆ ಅದ್ರ ಜೊತೆ ನಿಲ್ಲೋದು ನನ್ನ ಕರ್ತವ್ಯ ಅನ್ನೋದಕ್ಕೋಸ್ಕರ ನಾನು ಜೊತೆಗೆ ಬಂದೆ. ಜೊತೆಗೆ ಕಥೆ it was quite interesting. And ನಾನು ನಂಬಿರುವಂಥ ನನ್ನ ಸಿದ್ಧಾಂತಗಳು, ನನ್ನ ನಂಬಿಕೆಗಳನ್ನು ಇದು ಹೇಳ್ತಾ ಇತ್ತು ಈ ಸಿನಿಮಾ. ಹಾಗಾಗಿ ಅದರ ಜೊತೆಗೆ ನಾನು ಬಂದೆ ಅಷ್ಟೆ.
ಕಳ್ಳ ವರ್ಸಸ್ ಪೊಲೀಸ್ ಆಟ. ನಿಮ್ಗೆ ಸ್ಟೀರಿಯೋ ಟೈಪ್ ಆಗಿದೆ ಅಂತ ಅನ್ಸುತ್ತೆ ಪೊಲೀಸ್ ಪಾತ್ರಗಳನ್ನ ಮಾಡಿ ಮಾಡಿ. ನಿಮ್ಮ ಹತ್ರ ಈ ಪಾತ್ರ ಬಂದಾಗ ಅಯ್ಯೋ ನಾನು ಕಳ್ಳನ್ ಕ್ಯಾರೆಕ್ಟರ್ ಆದ್ರೂ ಕೊಡಕ್ ಆಗ್ತಿರ್ಲಿಲ್ವಾ ಅಂತ ಯಾವಾಗ್ಲಾದ್ರೂ ಅನ್ಸಿಲ್ವಾ? ಪೊಲೀಸ್
ಇಲ್ಲ, ಈ ಕಡೆಯಿಂದ ನೋಡಿ ಗೊತ್ತಾಗಿದೆಯಲ್ಲ, ಕಳ್ಳನ ಪಾತ್ರ ಮಾಡೋಕ್ಕೂ ಭಯ ಆಗುತ್ತೆ, ಓಡಿಸ್ಕೋಬೇಕಲ್ಲ ಪೊಲೀಸ್ ಕೈಲಿ. ಅದೇ ನನಗೆ ಎಷ್ಟು ಬೋರ್ ಆದರೆ ನಿಜವಾದ ಪೊಲೀಸರಿಗೆ ಎಷ್ಟು ಬೋರ್ ಆಗ್ಬೋದು ಅಂತ ನನಗನ್ಸುತ್ತೆ. ಇಲ್ಲಿ ಏನು ನಮ್ಗೆ ಅಷ್ಟು ಒತ್ತಡ ಇಲ್ಲ, ನಮ್ಗೆ ಬೇಕಾದಷ್ಟು ಫ್ರೀಡಮ್ ಇರುತ್ತೆ. ಡೈರೆಕ್ಟರ್ ಹೇಳ್ತಾರೆ ಅಷ್ಟೇ ಹೊರತು ಮಾಡೋದು ನಮ್ಮ ಹೇಳ್ತದಲ್ಲ ಇರುತ್ತೆ. ಪಾಪ ಪೊಲೀಸ್ ಅಧಿಕಾರಿಗಳು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಈಗ ನೀವು ಈಗಿನ ಕೇಸೇ ನೋಡ್ತಾ ಇದ್ದಿರಲ್ಲ, ಈಗ ನಡೀತಾ ಇರೋ ಧರ್ಮಸ್ಥಳದ ಕೇಸಲ್ಲಿ ಎಷ್ಟು ಒತ್ತಡ ಇದೆ. ಈ ಕಡೆ ರಾಜಕೀಯದ ಒತ್ತಡ, ಜನಗಳ ಒತ್ತಡ, ಎಷ್ಟೊಂದು ಬೇರೆ ಬೇರೆ ಒತ್ತಡಗಳು, ಇವೆಲ್ಲ ಒತ್ತಡಗಳ ಮಧ್ಯೆ, ಸಮಾಜದ ಒತ್ತಡದ ಮಧ್ಯೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಸ್ಟ್ರೆಸ್ಫುಲ್ ಅವರಿಗೆ. ಹಾಗಾಗಿ ಅವ್ರಿಗೆ ಎಲ್ಲ ಕಾಯಿಲೆಗಳು ಇರ್ತವೆ. ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ ಪೊಲೀಸ್ ಆಫೀಸರ್ಸ್, ಎಲ್ಲ ಕಾಯಿಲೆಗಳು ಬಂದ್ಬಿಡ್ತಾವೆ ಪಾಪ ಅವರಿಗೆ. ಆದರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಹೋಪ್ ಇಟ್ಕೊಂಡು ಕೆಲಸ ಮಾಡ್ತಾರೆ. ಯಾಕಂದರೆ ಪೊಲೀಸ್ ಇಲಾಖೆಗೆ ಸೇರ್ಕೊಳ್ಳುವಾಗಲೇ ಎಲ್ಲರೂ ಜನಗಳಿಗೋಸ್ಕರ ಕೆಲಸ ಮಾಡಬೇಕು, ನ್ಯಾಯ ಉಳಿಸೋದಕ್ಕೆ ಕೆಲಸ ಮಾಡಬೇಕು, ಜನಗಳಿಗೆ ಹೆಲ್ಪ್ ಆಗೋದಕ್ಕೋಸ್ಕರ ಕೆಲಸ ಮಾಡಬೇಕು ಅಂತಲೇ ಬರ್ತಾರೆ. ಆದರೆ ಬೇಕಾದಷ್ಟು ಒತ್ತಡಗಳಲ್ಲಿ ಕೆಲವರು ಬದಲಾಗಿ ಹೋಗ್ತಾರೆ, ಕೆಲವರು ಬದಲಾಗಲ್ಲ, ಹಾಗೆ ಉಳ್ಕೊಂಡಿರ್ತಾರೆ, ಟ್ರಾನ್ಸ್ಫರ್ ಹಾಕೊಂಡು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ. ಬಟ್ ಸ್ಟಿಲ್ ಅವ್ರು ಕೆಲಸ ಮಾಡ್ತಾರೆ. ಅಂಥವರಿಂದನೇ ಜನ ಇವತ್ತೊಂದು ಲೆವೆಲ್ಗೆ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಆ ಥರದೊಂದು ಪಾತ್ರ ಇದು ಅಂತ ಅನ್ಕೋಬೋದು. <laughs> ಈಗಲೇ ಜಾಸ್ತಿ ಹೇಳ್ಬಿಟ್ರೆ ಮತ್ತೆ ರಿವೀಲ್ ಮಾಡ್ದಂಗೆ ಆಗ್ಬಿಡುತ್ತಲ್ಲ.
ಮಗಳ ಮರ್ಡರ್ ವಿಷಯ ಕೇಸ್ ಏನಾದರೂ ಪರಿವರ್ತನೆ ಆಗಬಹುದಾ?
ಖಂಡಿತ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡ್ರೆ ಸಾಕು. ಒಬ್ಬ ಸಿನಿಮಾ ನಿರ್ಮಾಪಕ, ನಿರ್ದೇಶಕ, ಕಥೆ ಬರೆಯೋರು ಯಾರೇ ಆದ್ರೂ ಸಮಾಜದ ಬಗ್ಗೆ ಕಾಳಜಿ ಇದ್ದರೆ ಆ ಕಾಳಜಿ ಎಲ್ಲೋ ಹಾಸುಹೊಕ್ಕಾಗಿ ಯಾವುದೇ ಥರದ ಕಥೆ ಮಾಡಿದ್ರು, ಅಂದರೆ it's a popular genre ಅಲ್ಲ. ನಿಮಗೆ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ, ಕಾಮಿಡಿ ಮೂಲಕ ಇನ್ನೇನನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಕಲಾವಿದರು ಹಾಗೆ ಮಾಡಬೇಕು. ಈಗ ಸ್ಮಗಲ್ ಅಷ್ಟೇ ಮಾಡಬೇಕು, ಬರೀ ಸೀರಿಯಸ್ ಆಗಿ ನಾವು ಹೇಳ್ತೀವಿ ಅಂದರೆ ಜನ ಬಂದು ನೋಡೋದಕ್ಕೆ ರೆಡಿ ಇಲ್ಲ. ಈಗ ಅವ್ರಿಗೆ ಅಂದರೆ ಜೀವನದ ವೇಗ ತುಂಬ ಫಾಸ್ಟಾಗಿ ಓಡ್ತಾ ಇದೆ, ಅದ್ರ ಜೊತೆ ಓಡ್ತಾ ಇದ್ದಾರೆ ಜನರನ್ನು. ಅವ್ರನ್ನ ನಿಲ್ಲಿಸಿ ಕರ್ಕೊಂಬಂದು ತೋರಿಸ್ಬೇಕು ಅಂದ್ರೆ ಈ ಥರದ್ದು ಏನಾದ್ರು, ಈ ಥರದ ಮೂಲಕನೇ, ಥ್ರಿಲ್ಲರ್ ಮೂಲಕ, ಕೊಲೆಯ ಮೂಲಕ, ಪೊಲೀಸ್ ಕೇಸ್ಗಳ ಮೂಲಕ, ಕಾಮಿಡಿ ಮೂಲಕ, ಈ ಥರ ಇದೆಲ್ಲದರ ಮೂಲಕ ಹೇಳಬೇಕಾಗತ್ತೆ. ಅದೇ ಕಾಳಜಿ, ಸಾಮಾಜಿಕ ಕಾಳಜಿ ಒಬ್ಬ ಸಿನಿಮಾ ಮಾಡೋನಿಗಿದ್ದರೆ ಅದು ಖಂಡಿತ ಅದರೊಳಗಡೆ ಬಂದ್ಬಿಡುತ್ತೆ. ಜೊತೆಗೆ ತುಂಬ ಪವರ್ಫುಲ್ ಮೀಡಿಯಮ್ ಸಿನಿಮಾ. ಸಿನಿಮಾ ಮೂಲಕ ಹೇಳಿದಾಗ ಖಂಡಿತ ಅದರ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಮಕ್ಕಳು ಖಂಡಿತ, ಅಂದರೆ ಗೊತ್ತಿಲ್ಲ ಈ ಸಿನಿಮಾ ಮಕ್ಕಳು ಎಷ್ಟು ವಯಸ್ಸಿನ ಮಕ್ಕಳು ನೋಡ್ಬೋದು ಅಂತ ಅನ್ನೋದಕ್ಕೆ ನನಗೆ ಗ್ಯಾರಂಟಿ ಇಲ್ಲ. ನಾನಾಗಿದ್ರೆ ನನ್ನ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ತೋರಿಸ್ಬಿಡ್ತಾ ಇದ್ದೆ. ಯಾಕಂದರೆ ಎವ್ರಿಥಿಂಗ್ is an education ಅಂತ ನನಗನ್ಸುತ್ತೆ. Cinema is a wonderful education ಅಂತ. ಜೊತೆಗೆ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಜೊತೆಗೆ ಪೇರೆಂಟ್ಸ್ ಇದ್ರ ಜೊತೆಗೆ ಪೇರೆಂಟಲ್ ಗೈಡೆನ್ಸಲ್ಲಿ ಸಿನಿಮಾ ನೋಡುವಂಥ ಸಿನಿಮಾಗಳಿರ್ತವಲ್ಲ, ಅಂಥವೆಲ್ಲ ಡೆಫಿನೆಟ್ಲಿ ಈ ಸಿನಿಮಾ ನನಗೆ ಅನಿಸುತ್ತೆ ಹುಡುಗರಿಗೆ, ಮಕ್ಕಳಿಗೆ ತೋರಿಸ್ಬೇಕು ಅಂತಲೇ ಅನಿಸುತ್ತೆ. ಇದು ಅಂದರೆ ಕೊಲೆ ಇವೆಲ್ಲ ಇದೆ, ಅತ್ಯಾಚಾರ ಕೊಲೆ ಅಂತೆಲ್ಲ ಹೇಳ್ತೀವಿ. ಡೆಫಿನೆಟ್ಲಿ ಒಂದು ಲೆವೆಲ್ಗೆ ಯಾವ ವಯಸ್ಸಿನ ಮಕ್ಕಳಿಗೆ ಅಂತ ನನಗೆ ಗೊತ್ತಿಲ್ಲ, ಆದರೆ ತೋರಿಸಿದ್ರೆ ಏನಾಗುತ್ತೆ, ಈ ಥರದ ಸಿನಿಮಾಗಳನ್ನ ಮಕ್ಕಳಿಗೆ ಒಂದು ನಾಗಲೇ ಹೇಳ್ತಾ ಇದ್ನಲ್ಲ, ಹೆಣ್ಣಿನ ಬಗ್ಗೆ, ಹೆಣ್ಣನ್ನು ನೋಡುವ ನೋಟ ನಿಧಾನವಾಗಿ ರೂಪುಗೊಳ್ತಾ ಹೋಗುತ್ತೆ, ಅದರಲ್ಲೊಂದು ಮೆಚುರಿಟಿ ಬರುತ್ತೆ, ಅದರೊಂದು ಗೌರವ ಬರುತ್ತೆ ಅನ್ನೋದು ನನಗನ್ಸುತ್ತೆ ಖಂಡಿತ.
ಕೊನೆಯದಾಗಿ ಸರ್, ಅದಕ್ಕೆ ಹಾಗೆ ನಮ್ಮ ಎಂಟೈರ್ ಟೀಮಿಗೆ thank you ಇವತ್ತು ಬಂದು ಟೀಸರ್ ಲಾಂಚ್ನ ಸಕ್ಸಸ್ ಮಾಡಿದ್ದಕ್ಕೆ. ಹೋಪ್ಫುಲಿ ನಿಮಗೆಲ್ಲ ಟೀಸರ್ ಇಷ್ಟ ಆಗಿದೆ. ಜರ್ನಿ ಬಂದು ಒಂದು ಸಿಂಪಲ್ ಥಾಟಿಂದ ಶುರುವಾಗಿದ್ದ ಜರ್ನಿ, ಒಂದು ಇನ್ಸಿಡೆಂಟ್ ಒಂದು ಸಿನಿಮಾನ ಹೇಗೆ ಡ್ರೈವ್ ಮಾಡುತ್ತೆ ಅಂತ ನಾವು ಇಬ್ಬರು ಆ ಎಳೆ ಬಂದಾಗ ನಮಗೆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿದ್ದು, ಅಲ್ಲಿಂದ ಆ ಎಳೆನ ಡೆವಲಪ್ ಮಾಡ್ತಾ ಹೋಗ್ತಾ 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 ಈ ಸ್ಟೇಜಿಗೆ ಬಂದಿದ್ದೀವಿ. ಸೊ ಇದಕ್ಕೆ ಭಾಳಷ್ಟು ಜನ ಸಪೋರ್ಟ್ ಇದೆ. ರಾಜ್ದು ಇದನ್ನೆಲ್ಲ ಕೂರ್ಸೋದ್ರಲ್ಲಿ ಮೇಜರ್ ಸಪೋರ್ಟ್ ಇದೆ. ಸುನಿ ಅವರು ಅದನ್ನು ಹೊರಗಡೆ ತರೋದ್ರಲ್ಲಿ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಹಾಗೆ ಎಂಟೈರ್ ಟೀಮ್ ನಮಗೆ ಒಬ್ಬೊಬ್ಬರು ಕಲಾವಿದರು ನಮ್ಮ ಜೊತೆಗೆ ಬಂದಿಲ್ಲ ಅಂದಿದ್ರೆ ಇದು ಈ ರೀತಿ ಬರ್ತಿರಲಿಲ್ಲ. ನಾವೇನೇ ಎಫರ್ಟ್ ಹಾಕಿದ್ರು ಅದು ಸ್ಕ್ರೀನಲ್ಲಿ ಬಂದಾಗ ಆ ಪಾತ್ರಗಳು ಆ ಮುಖಗಳಿಂದ ಬಂದಾಗಲೇ ನಮಗದು ಫುಲ್ಫಿಲ್ ಆಗೋದು. ಯಾಕಂದರೆ ಯಾರೋ ಒಬ್ಬ ಆರ್ಟಿಸ್ಟ್ ಅದು ಅವ್ರದ್ದೇ ಆದಂಥ ಚಾರ್ಮಿನ ಅಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಸೊ ಈಗ ಕಿಶೋರ್ ಸರ್ ಡೈಲಾಗ್ನ ಕಿಶೋರ್ ಸರ್ ಬಾಯಲ್ಲಿ ಕೇಳಿದಾಗ ನಮಗೆ ಆ ಇಂಪ್ಯಾಕ್ಟ್ ಬೇರೆ ಇರುತ್ತೆ. ಆದರೂ ಯಾರು ನಟರು ಹೆಚ್ಚು ಕಮ್ಮಿ ಅಂತಲ್ಲ, ಬಟ್ ಆ ಕೆಲವೊಂದು ಸ್ಟೇಚರ್ನ ಅವ್ರುಗಳೇ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗೋದು. ಎಲ್ಲರ ಕೈಲೂ ಆ ಪದಗಳನ್ನ ವೆಯ್ಟೇಜ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಸೊ ಟೀಮ್ ಅಂತ ಬಂದಾಗ ನಾಗೇಶ್ ಸರ್ ಕೆಲಸ ಇರ್ಬೋದು ಅಥವಾ ಮಲ್ಲಿ ಸರ್ ನಮ್ಮ ಜೊತೆ ನಿಂತ್ಕೊಂಡು ಪ್ರತಿದಿನವೂ ಕ್ಯಾಮ್ರಾ ವಿಚಾರದಲ್ಲಿ ಅವರಿಬ್ಬರು ತುಂಬ ಇನ್ವಾಲ್ವ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಸೆಟ್ ಗುಣ ಅವ್ರು ಇರ್ಬೋದು, ಅದಕ್ಕೆಲ್ಲ ಪೂರಕವಾಗಿ ನಮ್ಮ ಡೈರೆಕ್ಟರ್ ಸಪೋರ್ಟ್ ಮಾಡಿದ್ದಾರೆ, ರಾಜ್ ಸಪೋರ್ಟ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ನಮಗೆ ಅಡ್ವಾಂಟೇಜ್ ಆಗಿದೆ ಎಲ್ಲಿ ಅಂದರೆ, ನಾವು ಸ್ಕ್ರಿಪ್ಟ್ ವರ್ಕಲ್ಲಿ ನಾವು ತುಂಬ ಟೈಮ್ ತೊಗೊಂಡ್ವಿ.
ನಮಗೆ ಫಸ್ಟ್ ಸಮಾಧಾನ ಆಗ್ದಲೇ ನಾವು ಮುಂದುವರಿಬಾರ್ದು ಅಂತ ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೂ ಎವ್ರಿ ಸ್ಟೇಜ್ಗೂ ಅದೇ ಮಾಡ್ಕೊಂಬಂದಿದ್ದೀವಿ. ಸೊ ಅದು ಇವತ್ತಿಲ್ಲಿ ಕಾಣಿಸ್ತಾ ಇದೆ. ಪ್ರಚಾರ ಚೆನ್ನಾಗಿ ನಡೀತಾ ಇದೆ ಅಂತ ನಮ್ಮ ಕಿವಿಗೆ ಬಿದ್ದಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ. ಯಾಕಂದರೆ ಕೆಲವೊಂದು ಸತಿ ಸಿನಿಮಾ ನಮ್ಮ ಕಂಟ್ರೋಲ್ ಇರುತ್ತೆ, ಪ್ರಚಾರ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಅದನ್ನು ಮೀಡಿಯಾದವ್ರು ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಇನ್ನೂ ಒಂದೂವರೆ ತಿಂಗಳು ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮ ಸಿನಿಮಾನ ಎಲ್ಲ ಕಡೆ ರೀಚ್ ಮಾಡಿಸಿ, ಸಿನಿಮಾನ ಒಂದು ಸಕ್ಸಸ್ ಆಗೋದಕ್ಕೆ ನೀವು ಒಂದು ದೊಡ್ಡ ಕಾರಣ ಆಗ್ತೀರಾ. ಸೊ ಅದಕ್ಕೆ ದಯವಿಟ್ಟು ಇನ್ನು ಮುಂದೆನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಉಮೇಶ್ ಅಣ್ಣ ತುಂಬ ಪ್ರೀತಿಯಿಂದ ಮುಕ್ತ ಮನಸ್ಸಿಂದ ಬಂದ್ಬಿಟ್ಟು ನಮಗೆ ಪ್ರತಿ ಸತಿನೂ ವಿಶ್ ಮಾಡ್ತಾರೆ. ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕಂದರೆ ಅದು ತುಂಬ ದೊಡ್ಡ ವಿಚಾರ. ಎಲ್ಲರೂ ಒಂದು ಸಿನಿಮಾ ಮಾಡಿ ಮುಗ್ಸಿದ ತಕ್ಷಣ ಸಾಕು, ನನ್ನ ಕೆಲಸ ಮುಗೀತು ಅಂತ ಹೊರಟ್ಬಿಡ್ತಾರೆ. ಬಟ್ ನೀವು ಆ ರೀತಿ ಯಾವತ್ತೂ ಮಾಡಿಲ್ಲ, ನಮ್ಮ ಟೀಮ್ ಜೊತೆ ಸದಾಕಾಲ ನಿಂತಿದ್ದೀರಾ. ಸೊ ಅದಕ್ಕೆ ನಾನು ಯಾವಾಗಲೂ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಕಿಶೋರ್ ಸರ್ ಅವ್ರ ಡೇಟ್ಸ್ ತೊಗೊಳ್ಳೋದೇ ತುಂಬ ಕಷ್ಟದ ಕೆಲಸ. ಸೊ ಒಂದಿನ ಬಾಂಬೆಲಿ ಇರ್ತಾರೆ, ಒಂದಿನ ಚೆನ್ನೈಯಲ್ಲಿ ಇರ್ತಾರೆ. ಸೊ ಅವ್ರು ಕರ್ಕೊಂಬಂದು ಶೂಟ್ ಮಾಡಿಸೋದಕ್ಕೆ ಇವರಿಬ್ರಿಗೆ ತುಂಬ ಕೆಲಸ ಆಗಿತ್ತು. ಅಂದರೆ ಸೆಟ್ಟಿಗೆ ಬಂದಮೇಲೆ ಕಿಶೋರ್ ಸರ್ ಬಗ್ಗೆ ಎರಡು ಮಾತಿಲ್ಲ, ಬಟ್ ಅವ್ರು ಬೇರೆ ಫಿಲಮ್ಗಳಿಂದ ಫ್ರೀ ಮಾಡ್ಕೊಂಡು ಕರ್ಕೊಂಬರೋದು ಒಂದು ಕೆಲಸ ಅಷ್ಟೇ. ಬಟ್ ಪಾತ್ರದಲ್ಲಿ ಅವ್ರ ಇನ್ವಾಲ್ವ್ಮೆಂಟು ಅದಕ್ಕೆ ತುಂಬ ಕಲ್ತಿದ್ದೀನಿ ಆ್ಯಕ್ಚುಲಿ ಕಿಶೋರ್ ಸರ್ ಜೊತೆ ಕೆಲಸ ಮಾಡಿ. ಅವರು ತುಂಬ ಮಾತಾಡ್ದಲೇ ಅದನ್ನು ಹೇಳ್ಕೊಡ್ತಾರೆ, ಅವ್ರ ಪ್ರೆಸೆನ್ಸಲ್ಲೇ ಹೇಳ್ಕೊಡ್ತಾರೆ. ಹಾಗೆ ನಮಗೋಸ್ಕರ ಅಡುಗೆ ಮಾಡಿ ನಮಗೆಲ್ಲ ಒಳ್ಳೆ ಊಟನೂ ಹಾಕಿದ್ರು ಸೆಟ್ಟಲ್ಲಿ. ಸೊ ಅದು ಒಂದು ಎಕ್ಸ್ಪೀರಿಯೆನ್ಸ್. ಇನ್ನು ಎಂಟೈರ್ ಸಬ್ಜೆಕ್ಟ್ ಬಗ್ಗೆ ನಾವು ಜಾಸ್ತಿ ರಿವೀಲ್ ಮಾಡ್ದಲೇ ಇದನ್ನು, ಯಾಕಂದರೆ ನಮ್ಮ ಸಬ್ಜೆಕ್ಟ್ ಇರೋದೇ ಒಂದು ಎರಡು ದಿನ 3 ದಿನದಲ್ಲಿ ನಡೆಯೋ ಸಬ್ಜೆಕ್ಟು. ಸೊ ಆ ಲೈನ್ನ ನಾವು ತುಂಬ ಒಂಚೂರು ಬಿಟ್ರೂ ಕತೆ ತುಂಬ ಈಸಿಯಾಗಿ ಈ ಗೊತ್ತಾಗಲಿಲ್ಲ ಅಂದ್ರೂ ಒಂದು ಈ ರೀತಿ ಟ್ರೆಂಡ್ ಅಂತ ಗೆಸ್ ಮಾಡಿಬಿಡ್ತಾರೆ. ಸೊ ಅದು ನಮಗೆ ಬೇಡ. ಸೊ ನಾವು ಅದನ್ನು ಬೇರೆ ರೀತಿ ತೊಗೊಂಡೋಗ್ಬೇಕು ಅಂತ ಟೀಸರಲ್ಲೂ ಒಂದು ಥೀಮ್ ಬೇಸ್ಡ್ ಕರ್ಮ ಅನ್ನೋ ಥೀಮ್ ಬೇಸ್ಡಲ್ಲಿ ವರ್ಕ್ ಮಾಡಿದ್ದೀವಿ. ಅದು ಕೋಇನ್ಸಿಡೆಂಟ್ಲಿ ಅದೇನಾಗ್ತಿದೆ, ನಾವು ಪ್ರೆಸ್ ಮೀಟ್ ಕರೆದಾಗೆಲ್ಲ ಏನೋ ಒಂದು ಇನ್ಸಿಡೆಂಟ್ ಅದಕ್ಕೆ ಪೂರ್ವಕವಾಗಿ ಸಪೋರ್ಟಿಂಗಾಗಿ ಬರ್ತಾ ಇದೆ. ಬಟ್ ಈ ಥಾಟ್ ಪ್ರಾಸೆಸ್ಗಳಿಗೆ ನಾನು ರಾಜಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕ್ರಿಯೇಟಿವ್ ಆಗಿ ಸ್ಪೆಷಲಾಗಿ ಯೋಚನೆ ಮಾಡ್ತಾರೆ, ಔಟ್ ಆಫ್ the box ಹೋಗಿ ವರ್ಕ್ ಮಾಡಬೇಕು, ಟಿಪಿಕಲ್ ಫಾರ್ಮ್ಯಾಟ್ ಬೇಡ ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದ. ಸೊ ಕೆಲವೊಂದು ಸತಿ ಅದು ಇಷ್ಟ ಆಗ್ಬೋದು, ಇಷ್ಟ ಆಗ್ದಲೇನೂ ಇರ್ಬೋದು. ಸೊ ಆ ರಿಸ್ಕ್ ತೊಗೊಳಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದರೆ ಟಿಪಿಕಲ್ ರೆಗ್ಯುಲರ್ ಫಾರ್ಮ್ಯಾಟ್ ನಮಗೆ ಇಷ್ಟ ಇಲ್ಲ. We want to go out of the box so that ಆಡಿಯನ್ಸಿಗೆ ಅದೇನೋ ಫ್ರೆಶ್ ಆಗಿ ನಾವು ಕೊಟ್ಟಂಗೆ ಆಗುತ್ತೆ. ಸೊ ಆ ರೀತಿ ವರ್ಕ್ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಎಂಟೈರ್ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ದಾರ ಮಿಸ್ ಮಾಡಿದರೆ I am sorry. Stage ಮೇಲೆ ಬಂದಾಗ ಒಂದ್ಸತಿ ಅದಾಗುತ್ತೆ, ನೆಕ್ಸ್ಟ್ ಟೈಮ್ ಅದು ಆಗದಿರಂಗೆ ನೋಡ್ಕೋತೀನಿ. Thank you.
Thank you, thank you so much Sachin sir. Rajvardhan sir.
ಜಾಸ್ತಿ ಬೇಕಾದ್ರೆ ತಿಂಗಳಿಗೆ ಒಂದ್ಸತಿ ಬಿರಿಯಾನಿ ತಿನ್ಕೊಂಡು ಅದು ನೋಡೋರ್ ಕಣ್ಣಿಗೆ ಅದು ಹಂಗೆ ಅನಿಸುತ್ತೆ. ಸಿನಿಮಾ ಪಾತ್ರ ಅಂತ ಬಂದಾಗ ಆ ಪಾತ್ರ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ರಾಘು ಶಿವಮೊಗ್ಗ ಅವ್ರು ತುಂಬ ನನಗೆ ಸಪೋರ್ಟ್ ಮಾಡಿದ್ರು. ಒಂದು ವರ್ಕ್ಶಾಪ್ ಮಾಡಿದ್ವಿ, ಸುನೀಲ್ ಸರ್ ಹೆಲ್ಪ್ ಮಾಡಿದ್ರು. ಸೊ ಅವರಿಬ್ಬರು ಸ್ಕೆಚ್ ಮಾಡಿಕೊಟ್ಟಿದ್ದು ಕ್ಯಾರೆಕ್ಟ್ರೈಸೇಷನ್ ನಮಗೆ ಈ ರೀತಿ ಮೂಡಿ ಬಂತು.
Raghu Shivamogga ಅವ್ರದ್ದೊಂದು ಕಂಪ್ಲೇಂಟ್ ಇತ್ತು, ಸರ್ ಮಿನಿಸ್ಟ್ರ್ ಮಗನ್ ಕೊಟ್ಬಿಟ್ಟಿದ್ದೀರಾ, ಪೊಲೀಸ್ ಅಂದರೆ ಎದುರ್ಕೊಳೋದೇ ಇಲ್ಲ ಅನ್ಸತ್ತಲ್ಲ ಸರ್ ಇವರು, ಹೆಂಗೆ ಸರ್ ನಾನು ಇವಾಗ ಇವ್ರಿಗೆ ಟ್ರೈನ್ ಮಾಡಲಿ ಅಂತ. ಇಲ್ಲ ಸರ್ ಆ ಥರ ಇಲ್ಲ ಅವರು, ಅಂದರೆ ಸಚಿನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನೋಡಿದ್ರೆ ACP ಹೊಡಿತಾರೆ, ಪೊಲೀಸ್ ಹೊಡಿತಾರೆ, ನೀವು ಅವ್ರಿಗೆ ಪೊಲೀಸ್ ಅಂದ್ರೆ ಭಯ ಇಲ್ಲ, ಅಂಥವ್ರನ್ನ ನೀವು ಕೊಟ್ಬಿಟ್ಟಿದ್ರಲ್ಲ ಸರ್ ಅಂತಿದ್ರು. ಇಲ್ಲ, ಆ ಪಾತ್ರಕ್ಕೆ ತುಂಬ ಅಂದರೆ ಪೊಲಿಟಿಷಿಯನ್ ಮಗ ಅನ್ನೋದು ನೋಡೋವ್ರ ಕಣ್ಣಿಗೆ, ಕಲಾವಿದರು ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು ಎಲ್ಲ ನೋಡೋವ್ರ ಕಣ್ಣಿಗೆ ಹೊರತು ಅವರು ಯಾರೂ ಇರೋದಿಲ್ಲ, ಯಾವುದೂ ಇರಲ್ಲ.
ಈಗ ಎದುರ್ಕೋತಾರಲ್ಲ ಸರ್, ಈಗ ಎದುರ್ಕೋತಾರಲ್ಲ ಈಗಿನ ಕರೆಂಟ್ ಟೂ ಇನ್ಸಿಡೆಂಟ್ಸ್.
Thanks sir. ಎದುರ್ಕೋಬೇಕು ಮೇಡಮ್, ಎದುರ್ಕೊಂಡಾಗಲೇ ಸಮಾಜದಲ್ಲಿ ಎಲ್ಲರಿಗೂ ನಮಗೊಂದು ಸ್ಥಾನ ಇದೆ, ನಮಗೊಂದು ಬೆಲೆ ಇದೆ, ನ್ಯಾಯದ ಮೇಲೆ ನಂಬಿಕೆ ಬರೋದು ಭಯ ಬಂದಾಗಲೇ.
ಮತ್ತೆ ಸಂಗೀತ ಅವ್ರು ಹೇಳ್ತಾ ಇದ್ರು, ನೀವು ಕ್ರಿಯೇಟಿವ್ ಹೆಡ್ ಆಗಿ ತುಂಬಾ ಚೆನ್ನಾಗಿ ಸ್ಯಾರಿ ಡಿಸೈನ್ ಮಾಡಿದ್ರು.
ಸ್ಯಾರಿ ಡಿಸೈನ್ ಅಲ್ಲ, ಹೀಸ್ ಪ್ರಿಸೈಸ್.
ಡಿಸೈನ್ ಮಾಡಿದ್ರು ಅಂತ
ಅಲ್ಲ, ಅವರು ಕ್ರಿಯೇಟ್.
ಹೀರೋಗೆ ಹೇಳಿಲ್ಲ ಅವರು, ಸ್ಯಾರಿ ಬಗ್ಗೆ ನಿಮ್ಗೆ ಅಷ್ಟು ಚೆನ್ನಾಗಿ ಗೊತ್ತಾ ಅಂತ.
ಓಕೆ, ಇದನ್ನ ಅವರಿಗೆ ಆನ್ಸರ್ ಮಾಡಕ್ ಬಿಟ್ಬಿಡ್ತೀನಿ.
ತರ ಇರ್ಬೇಕು.
ಇಲ್ಲ, ಒಂದು ಕಲರ್ ಪ್ಯಾಲೆಟ್ ಅನ್ನೋದೊಂದು ಇರುತ್ತಲ್ಲ, ನಾವು ಆರ್ಟ್ ಸ್ಟಡಿ ಮಾಡ್ಬೇಕಾದ್ರೆ ಅದನ್ನೆಲ್ಲ ಸ್ಟಡಿ ಮಾಡ್ತೀವಿ. ಇವತ್ತು ಕೂಡ ಅಷ್ಟೇ, ಹಿಂದಿನ ದಿನವೇ ನಾನು ಕಾಲ್ ಮಾಡಿ ದಯವಿಟ್ಟು ನಮ್ಮ ಸಿನಿಮಾ ಪ್ರಮೋಷನ್ಸ್ಗೆ ಸೀರೆ ಉಟ್ಕೊಂಬರಬೇಕು ಅಂತ ಮೆನ್ಷನ್ ಮಾಡಿ ಹೇಳಿರ್ತೀವಿ. ಸೊ ಅದೆಲ್ಲ ಪರ್ಟಿಕ್ಯುಲರ್ ಆಗಿರುತ್ತೆ ಅಷ್ಟೇ. ಸೊ ಅಲ್ಲಿ ಒಂದು ಆರೆಂಜ್ ಕಲರ್ ಒಂದು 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 ಸಂಕೇತ ಇದೆ, ಅದು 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 ಏನಕ್ಕೆ ಆರೆಂಜ್ ಬರುತ್ತೆ. ಸೊ ಒಂದು ಕಲರ್ ಪ್ಯಾಲೆಟ್ ಅನ್ನೋದು ಒಂದು ಇರುತ್ತಲ್ಲ, ಅದಕ್ಕೊಂದು ರೂಮ್ಗೊಂದು ಡೆಕೋರೇಷನ್ ಕಲರ್ಸ್ ಅದೆಲ್ಲ ಮಾಡಿರ್ತೀವಿ. ಅದಕ್ಕೋಸ್ಕರ ಆ ಸೀರೆಗೆ ಕಾಟನ್ ಸ್ಯಾರಿ ಆಗಿರಬೇಕು, ಆರೆಂಜ್ ಆಗಿರಬೇಕು, ಅಂದರೆ ಆ ಸೀರೆ ಆ ಹುಡುಗಿಯ ಔಟ್ಲುಕ್ ಹೇಳುತ್ತೆ, ಅದಕ್ಕೋಸ್ಕರ ಅದು ಬೇಕಾಗಿತ್ತು. ಆ ಹುಡುಗಿ ಬ್ಯಾಕ್ಗ್ರೌಂಡು, ಆ ಹುಡುಗಿ ಎಲ್ಲಿಂದ ಬರ್ತಾಳೆ ಅನ್ನೋದಕ್ಕೊಂದು ಕಲರ್ ಥೀಮ್ ಬೇಕಾಗಿತ್ತು, ಅದಕ್ಕೋಸ್ಕರ ಆ ಸೀರೆನ ಮಾಡಿದ್ದು. ಸೀರೆ ಡಿಸೈನ್ ನಾನಂತೂ ಖಂಡಿತ ಮಾಡಿಲ್ಲ.
ಅಲ್ಲ, ಓಕೆ, ಕಲರ್ ಚೂಸ್ ಮಾಡಿದಿರಲ್ಲ, ಹೀರೋಗ್ ನೀವೇನು ಚೂಸ್ ಮಾಡಿಲ್ಲ ಪಾಪ.
ಹೀರೋ ಕಾಸ್ಟ್ಯೂಮೇ ಇಬ್ರು ಹೋಗಿ ಶಾಪ್ ಮಾಡ್ಕೊಂಡ್ ಬಂದಿದ್ದು.
ಹೀರೋ ಕಾಸ್ಟ್ಯೂಮೇ ನಾವಿಬ್ಬರು ಹೋಗಿ ಶಾಪ್ ಮಾಡ್ಕೊಂಬಂದಿದ್ದು.
ಕಿಶೋರ್, ಇಲ್ಲಿ ಮತ್ತೆ ಪೊಲೀಸ್ ಗೆಟಪ್, ಕರಪ್ಟೆಡ್ ಪೊಲೀಸ್.
ಅದು ಸಿನಿಮಾಲ್ಲಿ ಗೊತ್ತಾಗುತ್ತೆ.
ನೀವು ಹಂಗೆ ಕೇಳಿ ಕೇಳಿ ಪೊಲೀಸರನ್ನ ಮನೆಗೆ ಸೇರ್ಸಲ್ಲ.
ಇಲ್ಲ, ಆದಷ್ಟು.
ನಿಮ್ಮೆಲ್ಲರ ಸಪೋರ್ಟಿಂದ ನಾವು ಇಷ್ಟು ದೂರ ಬಂದಿದ್ದೀವಿ. ಇನ್ನು ಮುಂದೆನೂ ನಿಮ್ಮ ಸಪೋರ್ಟಿಂದ ನಾವು ಹೋಗೋಕ್ಕೆ ಸಾಧ್ಯ. ಸೊ ಎಲ್ಲರಿಗೂ ಟೀಸರ್ ಶೇರ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಗೆ ಹೇಳಿ, ನಾವು ಅದನ್ನು ರಿಸೀವ್ ಮಾಡ್ಕೊಂಡು ನಾವು ಏನೇನು ತಿದ್ಕೋಬೇಕೋ ಅದು ತಿದ್ಕೊಳ್ಳೋಕೆ ರೆಡಿ ಇದ್ದೀವಿ. ಸಿನಿಮಾಗೆ ನಿಮ್ಮ ಕಡೆಯಿಂದ ಆದಷ್ಟು ಸಪೋರ್ಟ್ ನಮಗೆ ಬೇಕು. ಸೊ ನಿಮ್ಮೆಲ್ಲರ ಸಪೋರ್ಟ್ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ.
Thank you, thank you so much.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.